ಸರ್, ಹೇಳಿ, ಏನು ವಿಶೇಷ ಮುಳಬಾಗಿಲು ಬಂದಿದ್ದೀರಿ?
ಮುಳಬಾಗಿಲಿಗೆ ಇವತ್ತೊಂದು ಕಾರ್ಯಕ್ರಮದ ನಿಮಿತ್ತ ಬಂದಿದೆ. ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವ್ರ ಮನೆಯಲ್ಲಿ ಏನೋ ಒಂದು ಕಾರ್ಯಕ್ರಮ ಇದೆ. ಮೊಮ್ಮಗದು ಆನಿವರ್ಸರಿ, ಫಸ್ಟ್ ಇಯರ್ ಆನಿವರ್ಸರಿ ಅಂತ ಮದುವೆಗೆ ಹೋಗಿದ್ದೆ. ಒಂದು ವರ್ಷದಲ್ಲಿ ಕರೆಕ್ಟಾಗಿ ಮಗು ಆಗಿದೆ. ದೇವರು ಲಕ್ಷ್ಮಿ ಬಂದಿದೆ ಅವ್ರ ಮನೆಗೆ. ಒಳ್ಳೆ ಹೆಸರಿಟ್ಟಿದ್ದಾರೆ, ಒಳ್ಳೆ ರಹಿಣಿ ಅಂತ. ದೇವ್ರು ಒಳ್ಳೇದು ಮಾಡಲಿ, ಲಕ್ಷ್ಮಿ ಮನೆಗೆ ಬರಲಿ, ಚೆನ್ನಾಗಿ ಅವರು ಬದುಕಲಿ, ಬಾಳಲಿ. ಮಗುನೂ ಅಷ್ಟೇ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿ ಮುಂದೆ ದೇಶದ ಪ್ರಜೆಯಾಗಿ ದೇಶದ ಏಳಿಗೆಗೆ ಮ- ದುಡಿಬೇಕು ಮಗು.
ಸರ್, ಚುನಾವಣೆ ಹೆಂಗಿತ್ತು ಸರ್? ಹೆಂಗ್ ನಡೆದು ಪ್ರಚಾರ ಎಲ್ಲ ನಿಮ್ಮ ಕಡೆ?
ನಮ್ದು ಬೆಂಗಳೂರು ಸೆಂಟ್ರಲ್ ದಲ್ಲಿ ಮನ್ಸೂರ್ ಅಲಿ ಖಾನ್ ಕಾಂಗ್ರೆಸ್ ಕ್ಯಾಂಡಿಡೇಟು. ಅವ್ರು ಗೆಲ್ಲೋ ಚಾನ್ಸಸ್ ಬಹಳ ಇದೆ ಸರ್. ಯಾಕಂದ್ರೆ ನಮ್ಮ ಸ್ಕೀಮ್ಸ್ ಬಹಳ ಕೆಲಸ ಮಾಡಿದೆ. ಹೆಣ್ಮಕ್ಳು ಯಾರು ಮಾತ್ರ ಕೇಳಲ್ಲ, ಮನೆಯಲ್ಲಿ ಅವ್ರ ಗಂಡ ಹೇಳೋದು ಕೇಳಲ್ಲ, ಹೊರಗಡೆ ಹಾಕ್ಬರ್ತಾರೆ ಓಟ್. ಅದು ನನ್ನ ಗೆಸ್ಸಿಂಗು. ಯಾಕಂದ್ರೆ ಅವ್ರಿಗೆ ನಾವು ಸಾಕಷ್ಟು ಇದು ಸ್ಕೀಮ್ಸ್ ಎಲ್ಲ ಕೊಟ್ಟಿದ್ದೀವಿ, ನಾವು ಅನುಷ್ಠಾನಕ್ಕೂ ತಂದಿದ್ದೀವಿ, ನುಡಿದಂಗೆ ನಡೆದಿದ್ದೀವಿ. ಎಲೆಕ್ಷನ್ ಆದಷ್ಟು ಆಶ್ವಾಸನೆ ಕೊಟ್ವಿ, ನಡ್ಕೊಂಡಿದ್ವಿ. ಇನ್ನು ನಾವೇನು ಅವ್ರು ಸುಳ್ಳು ಹೇಳಿ ಓಟ್ಗೋಸ್ಕರ ನಾವು ಆ ಯೋಜನೆಗಳು ಕೊಟ್ಟಿಲ್ಲ. ಯೋಜನೆಗಳ ಅನುಷ್ಠಾನ ಆಗಿದೆ, ಖುಷಿಯಾಗಿದ್ದಾರೆ ಅವರು. ಮುಖ್ಯವಾಗಿ ಬಸ್ ಪ್ರಯಾಣ ಇರ್ಬೋದು, ಎರಡು ಸಾವಿರ ರೂಪಾಯಿ ಇರ್ಬೋದು, ಹತ್ತು ಕೆ ಜಿ ಅಕ್ಕಿ, ಆಮೇಲೆ ಮಕ್ಕಳಿಗೆ ಕರೆಂಟ್ ಫ್ರೀ ಇನ್ನೂರು ಯೂನಿಟು, ಆಮೇಲೆ ನಿರುದ್ಯೋಗಿ ಮಿತ್ರರಿಗೆ ಅದೊಂದು ಸ್ಟೈಫಂಡು ಮೂರು ಸಾವಿರ, ಡಿಪ್ಲೊಮಾ ಒಂದು ಸರಿ ಎಲ್ಲ ಇದೆಲ್ಲ ಇದೆಲ್ಲ ಕೆಲಸ ಮಾಡುತ್ತೆ. ಹಂಗಾಗಿ ಕಾಂಗ್ರೆಸ್ ಲಾಸ್ಟ್ ಟೈಮ್ ಅಷ್ಟು ಹೀನಾಯವಾಗಿ ಅಂತೂ ಸೋಲೋದಿಲ್ಲ. ಈ ಸರಿ ಒಂದು ಕನಿಷ್ಠ ಪಕ್ಷ ಒಂದು ಹದಿನೈದರಿಂದ ಇಪ್ಪತ್ತು ಸೀಟ್ ಬರ್ಬೋದು ಅಂತ ನಮ್ಮ ಅನಿಸಿಕೆ.